ಅದೇನೋ ಅಂತಾರಲ್ಲ, ಕೆಲಸ ಇಲ್ಲದೆ ಖಾಲಿ ಕೂತಿದ್ದ ಬಡಗಿ ಮಗನ ಅದೇನೋ ಕೆತ್ತಿದ್ನಂತೆ. ಟ್ರಂಪ್ ಮಾಡೋ ಕೆಲಸಗಳೆಲ್ಲ ಬರೀ ಇಂಥದ್ದೇ. ಯಾವುದೇ ಒಂದು ವಿಚಾರದ ಬಗ್ಗೆ ಮಾತಾಡ್ಬೇಕಾದ್ರೆ ಹಿಂದು ಮುಂದು ಯೋಚನೆ ಮಾಡಿ ಮಾತಾಡ್ಬೇಕಾಗತ್ತೆ. ಅದರ ರಿಪರ್ಕಷನ್ಸ್ ಏನಾಗಬಹುದು, ಅದನ್ನ ಅರಗಿಸಿಕೊಳ್ಳೋ ಶಕ್ತಿ ನನಗಿದೆಯಾ, ಇದನ್ನ ತಿಳಿದುಕೊಂಡು ಮಾತಾಡ್ಬೇಕು. ಆದ್ರೆ ಟ್ರಂಪ್ ದೊಡ್ಡಣ್ಣ, ಸೂಪರ್ ಪವರ್, ಏನ್ ಬೇಕಾದ್ರೂ ಮಾತಾಡಬಹುದು. ಇದೇ ನೋಡಿ ಬ್ಯಾಕ್ ಫೈರ್ ಆಗಿರೋದು. ಈಗ ಭಾರತದ ಪರವಾಗಿ ಭಾರತದ ನಿಜವಾದ ದೋಸ್ತು, ಮಿತ್ರ, ಗೆಳೆಯ, ಏನ್ ಬೇಕಾದ್ರೂ ಕರೀರಿ, ರಷ್ಯಾ ಭಾರತದ ಪರವಾಗಿ ಈಗ ಅಮೆರಿಕ ವಿರುದ್ಧ ತೊಡೆತಟ್ಟಿ ಅಖಾಡಕ್ಕಿಳಿದಿದೆ. ಭಾರತದ ತಂಟೆಗೆ ಬಂದ್ರೆ ಪರಿಣಾಮ ನೆಟ್ಟಗಿರಲ್ಲ. ಡೈರೆಕ್ಟ್ ಆಗಿ ದೊಡ್ಡಣ್ಣನಿಗೆ ವಾರ್ನಿಂಗ್ ಕೊಡ್ತಾ ಇರೋದು ರಷ್ಯಾ. ಏನ್ ಹೇಳಿದ್ರು ಬಡ್ಪೋಲೆ ಟ್ರಂಪ್? ಭಾರತ ಮತ್ತು ರಷ್ಯಾದ ಎಕಾನಮಿ ಡೆಡ್ ಎಕಾನಮಿ. ಇದನ್ನ ಕೇಳಿದ ರಷ್ಯಾ ಕೆರಳಿ ಕೆಂಡ ಆಗಿದೆ. ರಷ್ಯಾದ ರಕ್ತ ಕುದಿತಾ ಇದೆ. ಅಮೆರಿಕಕ್ಕೆ ಇತಿಹಾಸವನ್ನು ನೆನಪು ಮಾಡಿಕೊಟ್ಟಿದೆ ರಷ್ಯಾ. ಟ್ರಂಪ್ ಅವರೇ, ಡೆಡ್ ಎಂಡ್ ಬ್ರಹ್ಮಾಸ್ತ್ರದ ಬಗ್ಗೆ ನೆನಪಿದೆಯಾ? ಭಾರತ ಮತ್ತು ರಷ್ಯಾದ ತಂಟೆಗೆ ಬಂದ್ರೆ ಹುಷಾರ್. ಹೆಚ್ಚು ಕಡಿಮೆ ಅಣು ಬಾಂಬ್ನ ಅಣ್ವಸ್ತ್ರದ ಬ್ಲಾಕ್ ಮೇಲ್ ಮಾಡಿದೆ ರಷ್ಯಾ ಅಮೆರಿಕಕ್ಕೆ. ರಷ್ಯಾದ ಈ ಡೆಡ್ ಎಂಡ್ ಅನ್ನುವ ಬ್ರಹ್ಮಾಸ್ತ್ರ ಮಹಾಸ್ತ್ರದ ಬಗ್ಗೆ ಕೇಳಿ ಕೇವಲ ಅಮೆರಿಕ ಅಷ್ಟೇ ಅಲ್ಲ, ಪ್ರಪಂಚದಾದ್ಯಂತ ಏನಾಗ್ತಾ ಇದೆ, ಪ್ರಳಯ ಸದೃಶ ಸನ್ನಿವೇಶ ಕಣ್ಮುಂದೆ ಬಂದೋಗಿದೆ. ಬಾಯಿ ಬಡುಕ ಟ್ರಂಪ್ ಭಾರತದ ಮೇಲೆ ಟ್ಯಾರಿಫ್ ಹಾಕ್ತೀನಿ, ಸ್ಯಾಂಕ್ಷನ್ ಹಾಕ್ತೀನಿ ಅಂತ ಎಷ್ಟೇ ಪ್ರೆಷರ್ ಹಾಕಿದ್ರು ಭಾರತ ಅಂತೂ ಬಗ್ಗಿ ಬೆಂಡಾಗ್ತಾ ಇಲ್ಲ. ಪೀಸ್ ಆಗಿ, ಕಾಮ್ ಆಗಿ ಭಾರತದ ನಾಯಕತ್ವ ಅದಕ್ಕೆ ಸೈಲೆಂಟ್ ಆಗಿ ರಿಪ್ಲೈ ಕೊಡ್ತಾ ಇದೆ. ಇನ್ನೊಂದ್ ಕಡೆ ರಷ್ಯಾ ಇಂತಹ ವಿಷಮ ಪರಿಸ್ಥಿತಿನಲ್ಲಿ ಭಾರತದ ಬೆಂಬಲಕ್ಕೆ ಬಂದಿರೋದು ನೂರಾನೇ ಬಲ ಕೊಟ್ಟಿದೆ. ಟ್ರಂಪ್ ಏನ್ ಲೆಕ್ಕಾಚಾರ ಹಾಕಿದ್ರು? ಭಾರತ ಮತ್ತು ರಷ್ಯಾದ ಎಕಾನಮಿನ ಡೆಡ್ ಎಕಾನಮಿ ಅನ್ನುವ ಮೂಲಕ ಅವರ ಷೇರು ಮಾರುಕಟ್ಟೆನಲ್ಲಿ ತಲ್ಲಣ ಸೃಷ್ಟಿ ಮಾಡಬಹುದು, ಇನ್ವೆಸ್ಟರ್ಗಳು ಗಾಬರಿಗೊಳ್ಳುವಂತೆ ಮಾಡಬಹುದು, ಭಾರತದಲ್ಲಿ ಹೂಡಿರುವ ಹಣವನ್ನ ಹೊರತೆಗೆಯುವಂತೆ ಉದ್ರೇಕಿಸಬಹುದು, ಆ ಮೂಲಕ ಭಾರತದ ಎಕಾನಮಿಗೆ ಕೊಡಲಿ ಪೆಟ್ಟು ಕೊಡಬಹುದು ಅನ್ನೋ ಲೆಕ್ಕಾಚಾರ ಇಟ್ಕೊಂಡೇ ಈ ರೀತಿಯ ಡೆರೋಗೇಟರಿ ನೆಗೆಟಿವ್ ಕಮೆಂಟ್ ನ ಭಾರತದ ಅರ್ಥವ್ಯವಸ್ಥೆ ಬಗ್ಗೆ ಟ್ರಂಪ್ ಮಾಡಿದ್ರು. ಇದೆಲ್ಲ ಈಗ ಉಲ್ಟಾ ಹೊಡಿತಾ ಇದೆ ಟ್ರಂಪ್ಗೆ. ತಾನೇ ಹೊತ್ತಿಸಿದ ಕಿಡಿ ತನ್ನನ್ನೇ ಆಹುತಿಗೆ ತೆಗೆದುಕೊಳ್ಳುತ್ತೆ ಅಂತ ಅಮೆರಿಕ ಮತ್ತು ಟ್ರಂಪ್ ಯೋಚನೆ ಮಾಡಿರ್ಲಿಲ್ಲ. ಯಾಕಂದ್ರೆ ರಷ್ಯಾ ಏನೀಗ ಹೆಸರು ಹೇಳ್ತಾ ಇದೆ ರಹಸ್ಯ ಬ್ರಹ್ಮಾಸ್ತ್ರ ಡೆಡ್ ಎಂಡ್ದು, ಅದೇ ಈ ಹಿಂದೆ ಅಮೆರಿಕದ ನಿದ್ದೆ ಕೆಡಿಸಿತ್ತು. ಆ ಅಸ್ತ್ರನೇನಾದ್ರೂ ರಷ್ಯಾ ಹೊರಗೆ ತೆಗಿತು ಅಂದ್ರೆ ಪ್ರಪಂಚದಲ್ಲಿ ಪ್ರಳಯ ಆದಂತೆನೆ ಸರಿ. ಅಮೆರಿಕ 25% ಟ್ಯಾರಿಫ್ ನ ಭಾರತದ ವಿರುದ್ಧ ಅನೌನ್ಸ್ ಮಾಡಿದೆ. ಅವರ ಭಯ ಎಷ್ಟಿದೆ ನೋಡಿ, ಎಲ್ಲಿ ಭಾರತ ಇದಕ್ಕೆ ಸ್ಟಿಫ್ ಆದ ರಿಪ್ಲೈ ಕೊಟ್ಬಿಡುತ್ತೋ, ನಮ್ಮ ಎಕಾನಮಿಗೆ ಅದರಿಂದ ಎಲ್ಲಿ ಹೊಡೆತ ಬೀಳುತ್ತೋ ಅಂತ. ಇಲ್ಲ ಇಲ್ಲ, ಈ 25% ಟ್ಯಾರಿಫ್ ನ ತತ್ಕ್ಷಣದಿಂದ ಲಾಗು ಮಾಡ್ತಾ ಇಲ್ಲ, ಇನ್ನೂ ಒಂದು ವಾರ ಬಿಟ್ಟ ನಂತರ ಹಾಕಬೇಕೋ ಹಾಕಬಾರ್ದು ಅಂತ ಯೋಚನೆ ಮಾಡ್ತೀವಿ. ಇದು ನೋಡಿ ಅಮೆರಿಕ ತೆಗೆದುಕೊಂಡಿರುವ ಯೂ ಟರ್ನ್. ಇದರ ಮಧ್ಯೆ ಭಾರತ ಮತ್ತು ರಷ್ಯಾ ವಿಚಾರವಾಗಿ ಮತ್ತೊಂದು ತಪ್ಪು ಮಾಡಿದೆ ಅಮೆರಿಕ.
ಏನಂದಿದ್ರು ಟ್ರಂಪ್? ಭಾರತ ಮತ್ತು ರಷ್ಯಾ ಸಂಬಂಧದ ಬಗ್ಗೆ ನನಗೇನು ಯಾವುದೇ ಇಂಟ್ರೆಸ್ಟ್ ಇಲ್ಲ, I don't care, ಆ ಎರಡು ಅರ್ಥವ್ಯವಸ್ಥೆಗಳು ಡೆಡ್ ಆಗಿದೆ ಅಂತ ಕಮೆಂಟ್ ಮಾಡಿದ್ರು ತಾನೆ. ಈ ಎಲ್ಲ ಕಮೆಂಟ್ ಗಳನ್ನ ಅವ್ರು ಮಾಡಿದ್ದು ಭಾರತದ ಮೇಲೆ 25% ಟಾರಿಫ್ ಹಾಕಿದ ನೆಕ್ಸ್ಟ್ ಡೇ. ಈ ಹೊಟ್ಟೆ ಕಿಚ್ಚಿಗೆ ಕಾರಣ ಏನು? ಭಾರತ ಚೀಪ್ ಬೆಲೆನಲ್ಲಿ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡ್ತಾ ಇರೋದು, ಭಾರತ ಅತಿ ಕಡಿಮೆ ಬೆಲೆನಲ್ಲಿ ರಷ್ಯಾದ ವೆಪನ್ಸ್ ಪರ್ಚೇಸ್ ಮಾಡ್ತಾ ಇರೋದು. ಪದೇ ಪದೇ ಟ್ರಂಪ್ ಒತ್ತಡ ಹೇರ್ತಾ ಇದ್ದಾರೆ, ರಷ್ಯನ್ ಆಯಿಲ್ ಪರ್ಚೇಸ್ ಮಾಡಬೇಡಿ ಅಂತ. ಭಾರತ ರಷ್ಯಾದ ಅತಿ ದೊಡ್ಡ ಆಯಿಲ್ ಟ್ರೇಡಿಂಗ್ ಪಾರ್ಟ್ನರು. ಚೀನಾ ಬಿಟ್ರೆ ಅತಿ ಹೆಚ್ಚು ಆಯಿಲ್ ನಾವೇ ಪರ್ಚೇಸ್ ಮಾಡೋದು. ನಾವೇನಾದ್ರೂ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ಬಂದ್ ಮಾಡಿದ್ರೆ ರಷ್ಯಾದ ಎಕಾನಮಿಗೆ ಭೀಕರ ಆಘಾತ ಕೊಟ್ಟಂತಾಗತ್ತೆ. ನಮ್ಮ ಬೆಂಬಲಕ್ಕೆ ಬರಬೇಕಾಗಿರೋದು ರಷ್ಯಾಗೆ ಈಗ ಅನಿವಾರ್ಯ ಕೂಡ. ರಷ್ಯಾದ ಪೂರ್ವ ರಾಷ್ಟ್ರಪತಿ ಡಿಮಿಟ್ರಿ ಮೆಡ್ವೆಡೇವ್ ಅವರು ಈ ಡೆಡ್ ಎಂಡ್ ವೆಪನ್ ನ ಧಮಕಿ ಹಾಕಿದ್ದಾರೆ ಅಮೆರಿಕಕ್ಕೆ. ಭಾರತದ ತಂಟೆಗೆ ಬಂದ್ರೆ, ನಮ್ಮ ಆಯಿಲ್ ನ ಪರ್ಚೇಸ್ ಮಾಡಬೇಡಿ ಅಂತ ಭಾರತದ ಮೇಲೆ ಏನಾದ್ರೂ ಒತ್ತಡ ಹಾಕಿದ್ರೆ ನಿಮ್ಮ ವಿರುದ್ಧ ಪರಮಾಣು ಬ್ರಹ್ಮಾಸ್ತ್ರ ಬಳಕೆ ಮಾಡೋದಕ್ಕೂ ರಷ್ಯಾ ಹಿಂದು ಮುಂದು ನೋಡಲ್ಲ ಅಂತ ಡೈರೆಕ್ಟ್ ವಾರ್ನಿಂಗ್ ಕೊಟ್ಟಿದೆ ರಷ್ಯಾ ಅಮೆರಿಕಕ್ಕೆ. ಈಗ ಬರ್ತಾ ಇದೆ ನೋಡಿ ಟ್ವಿಸ್ಟ್. ಭಾರತ ಸೈಲೆಂಟ್ ಆಗಿ ಎಲ್ಲವನ್ನ ರಷ್ಯಾದ ಮೂಲಕ ಮಾಡಿ ಮುಗಿಸ್ತಾ ಇದೆ. ಏನಿದು ಡೆಡ್ ಎಂಡ್ ವೆಪನ್? ಇದರ ಹೆಸರು ಪೆರಿಮೀಟರ್ ಅಂತ. 90ರ ದಶಕದಲ್ಲಿ ಅಮೆರಿಕ ಮತ್ತು ರಷ್ಯಾದ ನಡುವೆ ಶೀತಲ ಸಮರ ನಡೀತಾ ಇತ್ತು. ಆಗ ಈ ವೆಪನ್ ನ ರಷ್ಯಾ ತಯಾರು ಮಾಡಿದ್ದು. ಇದು ಸ್ವಯಂಚಾಲಿತ ಆಟೋಮೆಟಿಕ್ ನ್ಯೂಕ್ಲಿಯರ್ ಕಮಾಂಡ್ ಸಿಸ್ಟಮ್ ಇದು. ಫಾರ್ ಎಕ್ಸಾಂಪಲ್, ರಷ್ಯಾದ ಮೇಲೆ ಅಮೆರಿಕ ಪರಮಾಣು ದಾಳಿ ಮಾಡ್ತು ಅಂತ ತಿಳ್ಕೊಳ್ಳಿ. ರಷ್ಯಾದ ಎಲ್ಲ ಲೀಡರ್ಸ್ ಅದರಲ್ಲಿ ಸಾವನ್ನಪ್ಪಿದ್ರು. ರಷ್ಯಾದ ಇಡೀ ಮಿಲಿಟರಿನೇ ಸರ್ವನಾಶ ಆಯಿತು. ರಷ್ಯಾದ ಪರವಾಗಿ ಧ್ವನಿ ಎತ್ತಕ್ಕೂ ಯಾರೂ ಇಲ್ಲ ಅಂತ ತಿಳ್ಕೊಳ್ಳಿ. ಆಗಲೂ ಸಹ ರಷ್ಯಾಗೆ ಈ ಡೆಡ್ ಎಂಡ್ ವೆಪನ್ ಪೆರಿಮೀಟರ್ ಅಂತ ಏನ್ ಹೇಳಿದೆ, ಈ ಆಟೋಮ್ಯಾಟಿಕ್ ನ್ಯೂಕ್ಲಿಯರ್ ಕಮಾಂಡ್ ಸಿಸ್ಟಮ್ ನ ಸಹಾಯದಿಂದ ಶತ್ರುವಿನ ಮೇಲೆ ಪ್ರತಿದಾಳಿ ಮಾಡುವ ಎಲ್ಲ ಅವಕಾಶಗಳು ಇರುತ್ತೆ. ಈಗಾಗಲೇ ಹೇಳಿದೆ, ಇದು ಆಟೋಮ್ಯಾಟಿಕ್, ಸ್ವಯಂಚಾಲಿತ, ತನ್ನನ್ನು ತಾನೇ ಆಕ್ಟಿವೇಟ್ ಮಾಡಿಕೊಂಡು ಶತ್ರುವಿನ ಮೇಲೆ ರಾಕೆಟ್ ದಾಳಿ ಮಾಡೋ ಮೂಲಕ ಅಣ್ವಸ್ತ್ರ ದಾಳಿ ಶುರು ಮಾಡುತ್ತೆ. ನೀವು ಕೇಳ್ಬೋದು, ಇದಕ್ಕೆ ಹೆಂಗೆ ಗೊತ್ತಾಗುತ್ತೆ ನಾನು ಆಕ್ಟಿವೇಟ್ ಆಗಬೇಕು, ಶತ್ರುವಿನ ಮೇಲೆ ದಾಳಿ ಮಾಡಬೇಕು ಅನ್ನೋ ಸಂದೇಶ ಹೆಂಗೆ ಹೋಗುತ್ತೆ ಅಂತ ಕೇಳಬಹುದು. ಇದರ ಸೆನ್ಸಾರ್ ಸಿಸ್ಟಮ್ ನ ಆ ರೀತಿ ವ್ಯವಸ್ಥಿತವಾಗಿ ತಯಾರು ಮಾಡಲಾಗಿದೆ. ರಷ್ಯಾದ ಮೇಲೆ ಯಾವುದೇ ಅಣ್ವಸ್ತ್ರ ದಾಳಿ ಆದ್ರೆ ತಕ್ಷಣ ಇದರ ಸೆನ್ಸಾರು ಮಾಹಿತಿ ಕೊಡುತ್ತೆ ಪೆರಿಮೀಟರ್ ಅಥವಾ ಡೆಡ್ ಎಂಡ್ ವೆಪನ್ಗೆ. ಅದನ್ನು ಗ್ರಹಿಸಿದ ಡೆಡ್ ಎಂಡ್ ವೆಪನ್ ನ ಸೆನ್ಸಾರ್ ಸಿಸ್ಟಮ್ ತಕ್ಷಣ ಪೆರಿಮೀಟರ್ ನ ಆಕ್ಟಿವೇಟ್ ಮಾಡುತ್ತೆ. ಕ್ಷಣಾರ್ಧದಲ್ಲಿ ರಷ್ಯಾದ ಸಂಪೂರ್ಣ ಅಣ್ವಸ್ತ್ರ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ. ರಾಕೆಟ್ಗಳು ಆಕಾಶಕ್ಕೆ ಚಿಮ್ಮುತ್ತೆ. ಶತ್ರು ದೇಶದ ಮೇಲೆ ಅಣ್ವಸ್ತ್ರದ ಸುರಿಮಳೆನೆ ಶುರುವಾಗುತ್ತೆ. ಇದನ್ನೇ ಈಗ ಡೆಮಿಟ್ರಿ ಮೆಡ್ವೆಡೇವ್ ಅವರು ಅಮೆರಿಕಕ್ಕೆ ಎಚ್ಚರಿಕೆ ಕೊಟ್ಟಿರೋದು. ನೆನಪು ಮಾಡ್ಕೊಳ್ಳಿ ನಮ್ಮ ಡೆಡ್ ಎಂಡ್ ಪೆರಿಮೀಟರ್ನ ಅಂತ.
ಟ್ರಂಪ್ಗೆ ಕಾಮನ್ ಸೆನ್ಸೇ ಇಲ್ಲ, ಬೇಸಿಕ್ ಎಕನಾಮಿಕ್ಸೇ ಗೊತ್ತಿಲ್ಲ. ಭಾರತದಂತಹ ದೈತ್ಯ ಅರ್ಥವ್ಯವಸ್ಥೆನ ಡೆಡ್ ಎಂಡ್ ಅಂತಾರೆ. ಯೋಚನೆ ಮಾಡಿ, ಎಷ್ಟು ವಿಷ ತುಂಬಿಕೊಂಡಿರ್ಬೋದು ಮನಸ್ಸಲ್ಲಿ ಅಂತ. ಇವರದೇ ಕಂಟ್ರೋಲ್ ನಲ್ಲಿರುವ IMF ಮತ್ತು ವರ್ಲ್ಡ್ ಬ್ಯಾಂಕ್ ನ ವರದಿನೇ ಹೇಳುತ್ತೆ, 2024 ಮತ್ತು 25ರಲ್ಲಿ ಭಾರತದ ಅರ್ಥವ್ಯವಸ್ಥೆ 6.8ರ ದರದಲ್ಲಿ ಅಭಿವೃದ್ಧಿ ಹೊಂದಿದೆ ಅಂತ. ಅಮೆರಿಕ ಮತ್ತು ಚೈನಾ ಇದರ ಆಸುಪಾಸಲ್ಲೂ ಇಲ್ಲ. ಅಂತಹ ಅರ್ಥವ್ಯವಸ್ಥೆಗೆ ಡೆಡ್ ಎಕಾನಮಿ ಅಂತಾರೆ ಟ್ರಂಪ್. ಎದುರಿಸೋದಿಕ್ಕೆ ಬೆದರಿಸೋದಿಕ್ಕೆ ಎಲ್ಲರಿಗೂ ಬರುತ್ತೆ, ಹೇಳಿದ್ದನ್ನ ಮಾಡಿ ತೋರಿಸ್ಬೇಕು ತಾನೆ. ಇವರು ಶುರು ಮಾಡಿದ್ದೆಲ್ಲಿಂದ? 500% ಟ್ಯಾರಿಫ್ ಇಂದ. ಈಗ 25% ಬಂದಿಳಿದಿದ್ದಾರೆ. ಅದು ನಾವು ಈಗ ಹಾಕಲ್ಲ ಆಗಾಕಲ್ಲ ಅಂತ ಮತ್ತೆ ರಾಗಾಲಾಪ ಬೇರೆ. ಇರಾನ್ ಸಹ ನಿನ್ನೆ ಭಾರತದ ಪರವಾಗಿ ಅಮೆರಿಕದ ವಿರುದ್ಧ ಮಾತಾಡಿದೆ. ಇದೆಲ್ಲ ಯಾವ್ದರ ಇಂಡಿಕೇಶನ್? ಭಾರತದ ಕ್ರಿಸ್ಟಲ್ ಕ್ಲಿಯರ್ ಡಿಪ್ಲೊಮೆಸಿಯ ಜಯ. ಜುಲೈ 31ನೇ ತಾರೀಕು ಭಾರತದ ವಿರುದ್ಧ 25% ಟ್ಯಾರಿಫ್ ಹಾಕಲಾಗುವುದು 1ನೇ ತಾರೀಕಿಂದ. ಒಂದು ಗಂಟೆನೂ ಲೇಟ್ ಆಗಲ್ಲ, ಒಂದು ನಿಮಿಷ ಒಂದು ಸೆಕೆಂಡು ಸಹ ಲೇಟ್ ಇಲ್ಲ ಅಂತ ಅನೌನ್ಸ್ ಮಾಡುತ್ತೆ ಅಮೆರಿಕ. 1ನೇ ತಾರೀಕು ಹೇಳುತ್ತೆ, ಇಲ್ಲ ಇಲ್ಲ, ನೆಕ್ಸ್ಟ್ ವೀಕ್ ನೋಡ್ತೇವೆ ಇದ್ರ ಬಗ್ಗೆ ಅಂತ. ಯಾಕಪ್ಪ ನೀನೇ ಆಡಿರುವ ಮಾತಿಗೆ ಬದ್ಧನಾಗಿಲ್ಲ ಅಂದ್ರೆ ಅವ್ರು ಮಾಡ್ತಾ ಇರುವ ಸೈಕಾಲಜಿಕಲ್ ವಾರ್ಫೇರು. ಭಾರತದ ಮೇಲೆ ಒತ್ತಡ ಹಾಕಿ ರಷ್ಯಾದ ಆಯಿಲ್ ನ ಪರ್ಚೇಸ್ ಮಾಡದಂತೆ ಮಾಡಬೇಕು. ಟ್ರಂಪ್ರ ಸಚಿವ ಸಂಪುಟದ ಸಹೋದ್ಯೋಗಿಗಳಂತೂ ಇನ್ನೂ ಹತ್ತೆಜ್ಜೆ ಮುಂದೆ ಹೋಗಿ ಧಮಕಿ ಹಾಕ್ತಾ ಇದ್ರು. ಕೇವಲ 25% ಅಲ್ಲ, ಅದು 50 ಆಗ್ಬೋದು, 100 ಆಗ್ಬೋದು ಅಂತ. ಅನೌನ್ಸ್ ಮಾಡಿರೋ 25% ನೇ ಫಸ್ಟ್ ಹಾಕಿ ಭಾರತ ಈಗಾಗ್ಲೇ ಸಂದೇಶ ರವಾನೆ ಮಾಡಿಯಾಗಿದೆ. ನಿಮ್ಮಂತಹ ಹುಚ್ಚು ಮನಸ್ಥಿತಿಯ ವ್ಯಕ್ತಿಯೊಂದಿಗೆ ವ್ಯಾಪಾರ ಮಾಡೋದಕ್ಕೆ ಭಾರತ ರೆಡಿ ಇಲ್ಲ. ಕ್ವಾಡ್ ಕನಸನ್ನ ಬಿಟ್ಟು ಬಿಡಿ. ಟ್ರಂಪ್ ಇರುವವರೆಗೂ ಕ್ವಾಡ್ಗೆ ಯಾವುದೇ ರಿವೈವಲ್ ಸಾಧ್ಯ ಇಲ್ಲ. ಇವರ ಟ್ಯಾರಿಫ್ ಹೆಂಗಿದೆ ನೋಡಿ. ಇವರಿಗೆ ಅವಶ್ಯಕತೆ ಇರುವ ವಸ್ತುಗಳನ್ನೇನು ಭಾರತದಿಂದ ತರಿಸಿಕೊಳ್ತಾರೋ ಅದ್ಯಾವುದಕ್ಕೂ ಟ್ಯಾಕ್ಸ್ ಹಾಕಲ್ಲ. ಫಾರ್ ಎಕ್ಸಾಂಪಲ್, ಮೆಡಿಸಿನ್ಗೆ ಟ್ಯಾರಿಫ್ ಇಲ್ಲ, ಎಲೆಕ್ಟ್ರಾನಿಕ್ಸ್ ಗ್ಯಾಡ್ಜೆಟ್ಸ್ಗೆ ಟ್ಯಾರಿಫ್ ಇಲ್ಲ, ಭಾರತದಿಂದ ಅಮೆರಿಕಕ್ಕೆ ಸಪ್ಲೈ ಆಗುವ ರಿಫೈನ್ಡ್ ಆಯಿಲ್ಗೆ ಟ್ಯಾರಿಫ್ ಇಲ್ಲ. ಧೈರ್ಯ ಇದ್ರೆ ಇವಕ್ಕಾಕಿ ಟ್ಯಾರಿಫು. ಅಮೆರಿಕನ್ನರು ದೊಣ್ಣೆ ಹಿಡಿದು ವೈಟ್ ಹೌಸ್ಗೆ ನುಗ್ಗುತ್ತಾರೆ. ಉಲ್ಟಾ ಇವ್ರು ಕೇಳೋದೇನು, ಅವರ ಡೈರಿ ಮತ್ತು ಅಗ್ರಿಕಲ್ಚರ್ಗೆ ಭಾರತದ ಮಾರ್ಕೆಟ್ ನ ಓಪನ್ ಮಾಡ್ಬೇಕಂತೆ. ನಮ್ಮ 70 ಕೋಟಿ ರೈತರ ಹೊಟ್ಟೆ ಮೇಲೆ ಹೊಡೆದು ಇವ್ರನ್ನ ಉದ್ಧಾರ ಮಾಡ್ಬೇಕು. ಈಗ ಹೇಳಿ, ಇಂತಹ ದೇಶದೊಂದಿಗೆ ಭಾರತ ವ್ಯಾಪಾರ ಮಾಡ್ಬೇಕಾ? ಅಮೆರಿಕದ ವಿಮಾನಗಳೇನು ಫ್ಯೂಯಲ್ ನ ಬಳಸ್ತವೆ, ಅದು ಭಾರತದಲ್ಲೇ ತಯಾರಾಗೋದು. ಇದನ್ನ ATF ಅಂತಾರೆ, ಏವಿಯೇಷನ್ ಟರ್ಬೈನ್ ಫ್ಯೂಯಲ್. ಭಾರತ ಏನಾದ್ರೂ ಏವಿಯೇಷನ್ ಟರ್ಬೈನ್ ಫ್ಯೂಯಲ್ ನ ಅಮೆರಿಕಕ್ಕೆ ರಫ್ತು ಮಾಡಲ್ಲ ಅಂತ ನಾಳೆನೆ ಘೋಷಣೆ ಮಾಡ್ತು ಅಂತ ತಿಳ್ಕೊಳ್ಳಿ, ಸಂಪೂರ್ಣ ಅಮೆರಿಕದ ಏವಿಯೇಷನ್ ಇಂಡಸ್ಟ್ರಿ ಟಪ್ಪಾಗಿ ಬಿಡುತ್ತೆ, ಬಂದಾಗಿ ಬಿಡುತ್ತೆ. ನೋಡಿ ಹೆಂಗಿದೆ ಇವರ ಮನಸ್ಥಿತಿ. ತಾವಿರೋದೇ ಗಾಜಿನ ಮನೆಯಲ್ಲಿ, ಪಕ್ಕದ ಮನೆಯವನಿಗೆ ಕಲ್ಲೊಡೆಯೋದು. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.